ಮನುಷ್ಯನಿಗೆ ಸಂಬಂಧಪಟ್ಟಂತೆ ಆ ಮನುಷ್ಯನ ಶರೀರದೊಳಗೆ ನಡೀತಕ್ಕಂಥ ಯಾವ ಕಾರ್ಯಗಳಿಂದ ಮನುಷ್ಯನಲ್ಲಿ ಕಳವಳ ಎಂಬತಕ್ಕಂಥದ್ದು, ದುಃಖ ದುಮ್ಮಾನ ಎಂಬತಕ್ಕಂಥದ್ದು ಅಥವಾ ಇನ್ನಿತರ ಹಾನಿಕಾರಕ ಘಟನಾವಳಿಗಳು ಎಂಬತಕ್ಕಂಥದ್ದು ಯಾವ ಕಾರಣಕ್ಕೆ ನಡೆಯುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಪ್ರತಿಯೊಂದು ದೇಹವೂ ಕೂಡ ಎಲ್ಲವೂ ಕೂಡ ಇಂದ್ರಜಾಲದಂತೆ. ಆ ಜಾಲದ ಬಗ್ಗೆ ತಿಳಿತಕ್ಕಂಥದ್ದು ಕಠಿಣಾತಿ ಕಠಿಣ ಕಾರ್ಯ. ಈ ಕಠಿಣ ಕಾರ್ಯದಲ್ಲಿ ತನ್ನನ್ನು ತಾನು ಯಾರು ಯಥಾಪ್ರಕಾರವಾಗಿ ನಕಲಿನ ಸಮಾನ ತಿಳಿದುಕೊಳ್ತಾರೆ ಅವರ ಶ್ರೇಷ್ಠರ ಸಾಲಿನಲ್ಲಿ ಸೇರ್ತಕ್ಕಂಥದ್ದು, ಜ್ಞಾನವಂತರ ಸಾಲಿನಲ್ಲಿ ಸೇರ್ತಕ್ಕಂಥದ್ದು ಮತ್ತು ಸಾಧಕರ ಸಾಲಿನಲ್ಲಿ ಸೇರ್ತಕ್ಕಂಥದ್ದು. ಈಗ ಒಬ್ಬ ಮನುಷ್ಯನಲ್ಲಿ ಯಾವುದೇ ಒಂದು ಕ್ರಿಯೆಗಳು ಉತ್ಪನ್ನವಾಗಬೇಕಂದ್ರೆ ವಿಶೇಷವಾಗಿ ದೇಹ ರಚನೆಯಲ್ಲಿ ಸೂಕ್ಷ್ಮ ಶರೀರದ ಕಾರ್ಯ ಪ್ರಧಾನ. ಸೂಕ್ಷ್ಮ ಶರೀರ ಇಲ್ಲದ ಹೊರತು ದೇಹದಲ್ಲಿ ಯಾವ ಆಚರಣೆಗಳು ಕೂಡ ನಡೆಯಲಾರದು. ಯಾವುದೇ ಕಾರಣಕ್ಕೂ ಕೂಡ ಸೂಕ್ಷ್ಮ ಶರೀರದ ಕಾರ್ಯಗಳ ಹೊರತಾಗಿ ಭೌತಿಕ ಶರೀರದಲ್ಲಿ ಯಾವುದೇ ಆಚರಣೆಗಳು ಇರೋದೇ ಇಲ್ಲ. ಹಾಗಿದ್ದಂತಹ ಪಕ್ಷದಲ್ಲಿ ಮನುಷ್ಯನಿಗೆ ದುಃಖ, ಕಳವಳ, ಆಲಸ್ಯ, ಪ್ರಮಾದ ಅಥವಾ ನಿದ್ರಾಹೀನತೆ, ದುಃಖ ಇತ್ಯಾದಿ ಯಾವುದೇ ಒಂದು ವಿಷಯಗಳು ಅನ್ಕೊಳ್ಳಿ, ಇದೆಲ್ಲ ವಿಷಯಗಳು ಮನುಷ್ಯನಿಗೆ ಉತ್ಪನ್ನವಾಗ್ತಾವೆ ಅಂದ್ರೆ ಆಂತರಿಕವಾಗಿ ಯಾವ ಒಂದು ಕಾರ್ಯ ನಡೆಯುತ್ತೆ ಅದು ವಿಶೇಷವಾಗಿ ಸೂಕ್ಷ್ಮ ಶರೀರದಲ್ಲಿ ಏನು ಕಾರ್ಯ ನಡೆಯುತ್ತೆ ಅದು ಭೌತಿಕ ಶರೀರದಲ್ಲಿ ರಿಫ್ಲೆಕ್ಟ್ ಆಗುತ್ತೆ, ಗೊತ್ತಾಗುತ್ತೆ. ಈಗ ಸೂಕ್ಷ್ಮ ಶರೀರ ಒಂದು ಸುಖ ಸಂಗತಿಗಳು ಅಥವಾ ಶುಭ ಸಂಗತಿಗಳಿಗೆ ಸಂಬಂಧಪಟ್ಟಂತೆ ಒಂದು ನಗುವಿನ ಅಲೆಯನ್ನ ಹಾಕಿದಾಗ ಅದು ಭೌತಿಕ ಶರೀರದಲ್ಲಿ ಕೂಡ ಕಾಣಿಸುತ್ತೆ. ಈಗ ಯಾವೊಬ್ಬ ಮನುಷ್ಯರು ನಗ್ತಾರೆ, ಅವರು ಸ್ವಯಂ ಭೌತಿಕ ಶರೀರದಿಂದ ನಗ್ತಕ್ಕಂಥದ್ದು ಆಗಿರೋದಿಲ್ಲ, ಬದಲಿಗೆ ಆ ಸೂಕ್ಷ್ಮ ಶರೀರದ ಕಾರ್ಯ ಆಗಿರುತ್ತೆ. ಆ ಒಂದು ಕಾರ್ಯ ಭೌತಿಕ ಶರೀರದಲ್ಲಿ ಕಾಣಿಸ್ತಾ ಹೋಗುತ್ತೆ. ಹೀಗೆಯೇ ಪ್ರತಿಯೊಬ್ಬ ಮನುಷ್ಯ ಅಂದ್ರೆ ಕೋಟ್ಯಾನುಕೋಟಿ ಜನಸಂಖ್ಯೆ ಯಾರಿದ್ದಾರೆ, ಆ ಕೋಟ್ಯಾನುಕೋಟಿ ಜನಸಂಖ್ಯೆಯಲ್ಲಿ ಇರ್ತಕ್ಕಂತಹ ಮೊದಲೇ ನಾನು ಹೇಳಿದಂತಹ ದುಃಖ, ಕಳವಳ ಇತ್ಯಾದಿ ವಿಚಾರಗಳು, ಕ್ರೋಧ ಇತ್ಯಾದಿ ವಿಚಾರಗಳು ಪ್ರತಿಯೊಂದು ಕೂಡ ಪ್ರಕಟವಾಗ್ತಕ್ಕಂತಹ ಸ್ಥಾನ ಎಂಬತಕ್ಕಂಥದ್ದು ಸೂಕ್ಷ್ಮ ಶರೀರದಲ್ಲಿದೆ.
ಸೂಕ್ಷ್ಮ ಶರೀರಕ್ಕೆ ಸಂಬಂಧಪಟ್ಟಂತೆ ನೀವು ಸಹಜವಾಗಿ ಅರ್ಥ ಮಾಡ್ಕೋಬೇಕಂದ್ರೆ ಒಂದು ಉದಾಹರಣೆಯನ್ನ ಕೊಡ್ತಾರೆ. ಈಗ ಎಲ್ಲ ಒಂದು ರಸಾಯನಗಳನ್ನ ಅಥವಾ ಒಂದು ಹಣ್ಣು ಅಥವಾ ಮಣ್ಣು ಅಥವಾ ಒಂದು ಹೂವು ಅಥವಾ ಇತ್ಯಾದಿ ಏನಾದ್ರು ಒಂದು ಪರೀಕ್ಷೆಯನ್ನ ಮಾಡ್ಬೇಕಂದ್ರೆ ಮಣ್ಣಿನ ರಸ, ಹಣ್ಣಿನ ರಸ, ಹೂವಿನ ರಸ ಇದೆಲ್ಲವನ್ನು ಕೂಡ ಹಾಗೆ ಒಂದು ಡಜನ್ ಇರ್ತಕ್ಕಂತಹ ಪರೀಕ್ಷೆಯ ಕೇಂದ್ರದಲ್ಲಿ ಕೊಳವೆಗಳಲ್ಲಿ ಹಾಕ್ತೀರ. ಯಾವ ರೀತಿಯಾದಂತಹ ರಸಾಯನ ಅಂದ್ರೆ ಹಣ್ಣಿನ ರಸ, ಮಣ್ಣಿನ ರಸ, ಹೂವಿನ ರಸ, ಖನಿಜದ ರಸ ಇತ್ಯಾದಿ ರಸಗಳನ್ನ ಒಂದೊಂದೇ ಕೊಳವೆಗೆ ಹಾಕದಂತೆ ಪರೀಕ್ಷೆಯನ್ನ ಮಾಡ್ತಕ್ಕಂತಹ ನಳಿಕೆಗಳು ನೀವು ಹಾಕಿದಂತೆ ಅದು ಯಾವ ರೀತಿಯಾದಂಥ ಗುಣ ಸೌಂದರ್ಯವನ್ನ ಹೊಂದಿರುತ್ತೆ, ಯಾವ ರೀತಿಯಾದಂತಹ ಲಕ್ಷಣ ಮತ್ತು ಶಕ್ತಿಯನ್ನ ಹೊಂದಿರುತ್ತೆ, ಅದೇ ನಿಮಗೆ ಪ್ರಕಟವಾಗುತ್ತೆ ನೀವು ಸರಿಯಾದ ರೀತಿಯಾಗಿ ಪರೀಕ್ಷೆ ಮಾಡಿದರೆ. ಇಲ್ಲಿ ಅರ್ಥ ಏನು? ಸೂಕ್ಷ್ಮ ಶರೀರವೆಲ್ಲವೂ ಕೂಡ ತ್ರಿಕೋನಗಳಿಂದ, ಚತುಷ್ಕೋನಗಳಿಂದ, ಅಷ್ಟಕೋನಗಳಿಂದ, ಇನ್ನಿತರ ಕೋನಗಳಿಂದ ರಚನೆ ಆಗಿರ್ತಕ್ಕಂಥದ್ದು. ಒಂದೊಂದು ಕೋನಗಳಲ್ಲೂ ಕೂಡ, ಒಂದೊಂದು ಸ್ಥಾನಗಳಲ್ಲೂ ಕೂಡ ಒಂದೊಂದು ದೈವಶಕ್ತಿಯ ಉಪಸ್ಥಿತಿ. ಒಂದು ಕೇಂದ್ರದಲ್ಲಿ ಸಂಬಂಧಪಟ್ಟಂತೆ ಆ ಒಂದು ಜಾಗದ ಶಕ್ತಿ ಅಥವಾ ಊರ್ಜೆಯನ್ನ ನೀವು ಎಚ್ಚರಗೊಳಿಸಿದರೆ, ಈಗ ನಿಮಗೆ ಸಂಬಂಧಪಟ್ಟಂತೆ ನಿಮ್ಮ ಮನೆಯಲ್ಲಿ 10 ಕೋಣೆಗಳಿದೆ. 10 ಕೋಣೆಗಳಿಗೆ ಸಂಬಂಧಪಟ್ಟಂತೆ ಒಂದು ಮೇನ್ ಸ್ವಿಚ್, ಅದು ದೇಹ. ಈಗ ನಿಮಗೆ ಯಾವುದು ಕೋಣೆಗೆ ಬೇಕು? ಅಡುಗೆ ಮನೆಗೆ ಬೇಕಾ? ಅಡುಗೆ ಮನೆ ಸ್ವಿಚ್ ಹಾಕಿದ್ರೆ ಮಾತ್ರ ಅಡುಗೆ ಮನೆ ಬಲ್ಬ್ ಕತ್ತುತ್ತೆ. ಅಥವಾ ಹಾಲಿಗೆ ಸಂಬಂಧಪಟ್ಟಂತೆ ಸ್ವಿಚ್ ಹಾಕಿದ್ರೆ ಅಲ್ಲಿ ಹಾಲಿನ ಬಲ್ಬ್ ಕತ್ತುತ್ತೆ. ಈಗ ನಿಮ್ಮ ಪೂರ್ಣ ದೇಹಾದ್ಯಂತ ಇರ್ತಕ್ಕಂಥದ್ದು 7 ಚಕ್ರಗಳು. ಒಂದೊಂದು ಚಕ್ರಗಳಲ್ಲೂ ಕೂಡ ಒಂದೊಂದು ವಿಶೇಷತೆ. ತ್ರಿಕೋನ ಚತುಷ್ಕೋನಗಳ ರೂಪದಲ್ಲಿ, ಅರಮನೆಯ ರೂಪದಲ್ಲೋ ಅಥವಾ ಈ ಚಿತ್ರಗಳಲ್ಲಿ ರಚನೆ ಆಗ್ತಕ್ಕಂಥ, ಚಕ್ರಗಳಲ್ಲಿ ರಚನೆ ಆಗ್ತಕ್ಕಂಥ ಕೋನಗಳ ಸ್ಥಾನದ ಒಂದೊಂದು ಸ್ಥಾನದ ಜಾಗೃತಿಯಿಂದ, ಅದು ಒಂದು ಸಕಾರಾತ್ಮಕ, ಇನ್ನೊಂದು ನಕಾರಾತ್ಮಕ, ಎರಡೂ ಇದೆ. ಸಕಾರಾತ್ಮಕ ಸ್ಥಾನದ ಜಾಗೃತಿಯಿಂದ ಅದು ಯಾವುದರಿಂದ ಸಾಧ್ಯ? ಲಂ ವಂ ಶಂ, ಇದನ್ನು ನಾವು ಚಕ್ರಗಳ ಜಾಗೃತಿಗೆ ಬಳಸ್ತೀವಿ. ಲಂ ವಂ ರಂ ಯಂ ಇತ್ಯಾದಿ. ಆ ಒಂದು ಬೀಜಾಕ್ಷರಿ ಮಂತ್ರಗಳು ಸೂಕ್ಷ್ಮ ಶರೀರದೊಂದಿಗೆ ಕನೆಕ್ಟಿವಿಟಿಯನ್ನ ಹೊಂದಿ ಸಕಾರಾತ್ಮಕವಾಗಿ ಜಾಗೃತಗೊಳಿಸ್ತಾವೆ. ಆಗ ಮನುಷ್ಯ ಸಕಾರಾತ್ಮಕವಾಗಿರ್ತಾನೆ.
ಈಗ ಒಬ್ಬ ಮನುಷ್ಯನಿಗೆ ಕಳವಳ, ದುಃಖ, ಹಾನಿ ಇತ್ಯಾದಿ ಏನು ಕ್ರೋಧ, ಯಾವುದು ಹಾನಿಕಾರಕ ಅಂತ ಅಂಶಗಳು ಬರ್ತಾವಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಸೂಕ್ಷ್ಮ ಶರೀರದ ಕೋನಗಳು ಜಾಗೃತಿ ಆಗ್ತವೆ. ಆ ಕೋನಗಳನ್ನು ಜಾಗೃತಿ ಮಾಡ್ತಕ್ಕಂಥವ್ರು ಯಾರು? ಯಾವಾಗ ಯಾವ ಕಾರಣದಿಂದನಾದ್ರೂ ಸರಿ, ಹುಟ್ಟಿದ ದೋಷ ಆಗಿರ್ಬೋದು, ತಾಂತ್ರಿಕ ಕಾರ್ಯ ಆಗಿರ್ಬೋದು, ತಾಂತ್ರಿಕ ಕಾರ್ಯ ಅಂದ್ರೆ ಮಾಟ ಮಂತ್ರ, ಅಥವಾ ಇನ್ನಿತರ ಫಾಲ್ತು ಆತ್ಮಗಳ ಹಾವಳಿ ಆಗಿರ್ಬೋದು. ಅವುಗಳು ಹೋದಂತ ಪಕ್ಷದಲ್ಲಿ ಅವುಗಳು ಮುಖ್ಯವಾಗಿ ಸೂಕ್ಷ್ಮ ಶರೀರದಲ್ಲಿ ಇರ್ತಾವೆ. ಸೂಕ್ಷ್ಮ ಶರೀರ ವಾಯುತತ್ವ, ಅಗ್ನಿತತ್ವ, ಆಕಾಶ ತತ್ವ. ಹಾಗಾಗಿ ಅವುಗಳು ಮನುಷ್ಯನ ದೇಹದಲ್ಲಿ ಇರ್ತಕ್ಕಂಥ ಸೂಕ್ಷ್ಮ ಶರೀರವನ್ನ, ಆ ಸೂಕ್ಷ್ಮ ಶರೀರದ ಚಕ್ರಗಳ ಜಾಗೃತಿಯನ್ನ, ಆ ಚಕ್ರಗಳಲ್ಲಿ ಇರ್ತಕ್ಕಂತಹ ಕ್ಷಮತೆ ಮತ್ತು ಆ ಮನುಷ್ಯನಿಗೆ ಇರ್ತಕ್ಕಂಥ ಯೋಗ ಯೋಗಗಳನ್ನ ಜ್ಞಾನ ಗೊತ್ತಿದ್ರೆ ಅವು ಲಕ್ಷಣಗಳನ್ನ ತಿಳಿದಿರ್ತಾರೆ. ಹಾಗಿದ್ದಾಗ ಯಾವ ಒಂದು ಕೋನಗಳಲ್ಲಿ, ಯಾವ ಒಂದು ಸೂಕ್ಷ್ಮ ಶರೀರದ ಚಕ್ರಗಳಲ್ಲಿ, ಉದಾಹರಣೆಗೆ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ, ಮಣಿಪುರ, ಇವು ಮನುಷ್ಯನ ಜೀವನಕ್ಕೆ, ಭೌತಿಕ ಜೀವನಕ್ಕೆ ಸಂಬಂಧಪಟ್ಟಂತಹ ಚಕ್ರಗಳು. ಈ ಚಕ್ರಗಳಿಗೆ ಸಂಬಂಧಪಟ್ಟಂತೆ ಎಲ್ಲಿ ಒಂದು ಕಳವಳವನ್ನು ಉಂಟು ಮಾಡಬೇಕು, ದುಃಖವನ್ನು ಉಂಟು ಮಾಡಬೇಕು, ಆಲಸ್ಯವನ್ನು ಉಂಟು ಮಾಡಬೇಕು, ಪ್ರಮಾದವನ್ನು ಉಂಟು ಮಾಡಬೇಕು, ಅಂತಹದಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ದೇಹದ ಸೂಕ್ಷ್ಮ ಶರೀರಗಳು ಶುದ್ಧ, ಪರಿಪೂರ್ಣ, ಸಕಾರಾತ್ಮಕ ಇರುತ್ತೆ. ಅದರಿಂದಾನೇ ಮನುಷ್ಯನಾಗಿ ಹುಟ್ಟೋದು. ಕರ್ಮಫಲಗಳ ಆವರಣಗಳು ನಂತರದಲ್ಲಿ ಬರುತ್ತೆ. ಆ ಸಮಯಕ್ಕೆ ಜಾಗೃತಿಯಾಗಿ ಯೋಗಗಳು, ಶುಭ ಯೋಗಗಳು ಕೂಡ ನಡೆಯುತ್ತೆ. ಹಾನಿ ಕೂಡ ಮನುಷ್ಯನಿಗೆ, ಕೆಟ್ಟ ಕೆಟ್ಟ ಘಟನೆಗಳು ಆ ಮನುಷ್ಯನಿಗೆ ನಡೆಯುತ್ತೆ. ಆದರೆ ಚಕ್ರಗಳೆಲ್ಲವೂ ಕೂಡ ಸೂಕ್ಷ್ಮ ಸಕಾರಾತ್ಮಕವಾಗಿರ್ತವೆ. ಆ ಒಂದು ಸೂಕ್ಷ್ಮವಾಗಿರ್ತಕ್ಕಂಥ ಸಕಾರಾತ್ಮಕ ಸ್ಥಿತಿಯನ್ನ ನಷ್ಟಗೊಳಿಸ್ತಕ್ಕಂಥ ಕಾರ್ಯಕ್ಕೆ ಅಲ್ಲಿ ಕಲುಷಿತತೆಯನ್ನು ತುಂಬುತ್ತಾವೆ. ಯಾವ ಚಕ್ರಗಳಿಗೆ? ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ. ಈ ಚಕ್ರಗಳಲ್ಲಿ ಅವು ಕೂಡ ಸೂಕ್ಷ್ಮ ಶರೀರವಾಗಿದ್ದು ಕೆಟ್ಟ ವಾಯುತತ್ವದಿಂದ ಕೂಡಿರುವ ಕಾರಣ, ಈಗ ನಾನು ಮೊದಲೇ ಹೇಳಿದಂತೆ ಯಾವೊಂದು ಪರೀಕ್ಷೆಯನ್ನ ಮಾಡೋದಕ್ಕೆ ಯಾವೊಂದು ನಳಿಕೆಗೆ ಯಾವೊಂದು ಔಷಧಿಯನ್ನ ಹಾಕಿದ್ರೆ ಅಥವಾ ಒಂದು ಹಣ್ಣಿನ ರಸ, ಹೂವಿನ ರಸವನ್ನ ಹಾಕಿದ್ರೆ ಅದು ಆಯಾ ಬಣ್ಣ ಅಥವಾ ಆ ರೂಪ, ಆ ಒಂದು ಗುಣದಿಂದ ಹೇಗೆ ಆ ನಳಿಕೆ ಕಾಣುತ್ತೋ ಅದರಿಂದ ಉತ್ಪನ್ನವಾಗ್ತಕ್ಕಂಥದ್ದು. ಅದಕ್ಕೆ ಬೆಂಕಿ ಹಾಕಿದ್ರಿ ಅಂತ ಇಟ್ಕೊಳ್ಳಿ. ಯಾವಾಗ ಹಾಲನ್ನ ಇಡ್ತೀವಿ, ಅದರ ಹಾಲಿನ ಹೊಗೆ ಅಥವಾ ಆವಿ ಅದು ಮೇಲೆ ಬರುತ್ತೆ. ಅಥವಾ ಸಾಂಬಾರನ್ನ ಇಡ್ತೀವಿ, ಅದರ ಹೊಗೆ ಆವಿ ಮೇಲೆ ಬರುತ್ತೆ. ಒಗ್ಗರಣೆಗೆ ಇಡ್ತಕ್ಕಂಥ ಸಂದರ್ಭ ಮೆಣಸಿನಕಾಯಿ ಹಾಕಿದ್ರೆ ಅದರ ಹೊಗೆ ಆವಿ ಮೇಲೆ ಬರುತ್ತೆ. ಆಗ ಸಿಹಿಯಾದಂಥ ಪಕ್ಷದಲ್ಲಿ ಮನೆ ವಾತಾವರಣ ಹೇಗೆ, ಖಾರ ಆದಂಥ ಪಕ್ಷದಲ್ಲಿ ಮನೆ ವಾತಾವರಣ ಹೇಗೆ, ಹಾಗೆಯೇ ಬೇರೆ ಅನ್ಯ ಅಂಶಗಳನ್ನ ಹಾಲನ್ನ ಇಟ್ಟಂತ ಪಕ್ಷದಲ್ಲಿ ಅದರ ವಾತಾವರಣ ಹೇಗೆ, ಸ್ಮೆಲ್ ಹೇಗೆ ಗಮನಿಸಿ. ಹಾಗೆ ಯಾವೊಂದು ನಳಿಕೆಯನ್ನಿಟ್ಟು ಅದಕ್ಕೆ ಬೆಂಕಿ ಹಾಕ್ತೀವಿ, ಅದರಿಂದ ಉತ್ಪನ್ನವಾಗ್ತಕ್ಕಂಥ ರಸಾಯನದ ವಾತಾವರಣ ಹೇಗೆ ಹಬ್ಬುತ್ತೋ ಹಾಗೆ ಸೂಕ್ಷ್ಮ ಶರೀರದಲ್ಲಿ ಇರ್ತಕ್ಕಂತಹ ಕೋಣೆಗಳನ್ನ ಕಲುಷಿತಗೊಳಿಸಿದರೆ, ಚಕ್ರಗಳನ್ನ ಕಲುಷಿತಗೊಳಿಸಿದ್ರೆ, ಆ ಕೋನಗಳನ್ನ ಸ್ಥಾನವನ್ನ ಹಾನಿಗೆ ಒಳಪಡಿಸಿದ್ರೆ, ಅಂತ ಸಂದರ್ಭದಲ್ಲಿ ಕೋಟ್ಯಾನುಕೋಟಿ ಮನುಷ್ಯ ವರ್ಗ ಯಾರ್ಯಾರಿದೆ ಅವರು ಆ ಒಂದು ಜಾಗವನ್ನ ಹಾನಿಗೆ ಒಳಪಡಿಸಿದ್ರೆ, ಯಾಕೆಂದ್ರೆ ಆ ಕ್ಷೇತ್ರದಲ್ಲಿ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಇರ್ತಾರೆ. ಪ್ರತಿಯೊಂದು ಚಕ್ರಕ್ಕೂ ಕೂಡ ದೈವಿಶಕ್ತಿಗಳಿದ್ದಾವೆ, ಯೋಗಿನಿಯರಿದ್ದಾರೆ.
ಅಂತ ಯಾವ ಒಂದು ಸ್ಥಾನವನ್ನು ಕಲುಷಿತಗೊಳಿಸ್ತಾರೆ ನಕಾರಾತ್ಮಕ ಆತ್ಮಗಳು, ಅಥವಾ ನಕಾರಾತ್ಮಕತೆ ಆ ಸ್ಥಾನವನ್ನ ಕಲುಷಿತಗೊಳಿಸ್ತಾವೆ. ಅಂತ ಸಂದರ್ಭದಲ್ಲಿ ಮನುಷ್ಯನಿಗೆ ಕಳವಳ, ದುಃಖ, ಪ್ರಮಾದ, ಹಾನಿ, ಕ್ರೋಧ, ಆಲಾಸ್ಯ ಇನ್ನಿತರ ಅಂಶಗಳು ಆ ಮನುಷ್ಯನಲ್ಲಿ ಉತ್ಪನ್ನವಾಗ್ತವೆ. ಇದು ಹೇಗೆ ಉತ್ಪನ್ನವಾಯಿತು? ಸೂಕ್ಷ್ಮ ಶರೀರದಲ್ಲಿ ಉತ್ಪನ್ನವಾಯಿತು. ಅದು ಮನುಷ್ಯನ ದೇಹದ ಮೇಲೆ ಪರಿಣಾಮ. ಆ ಮನುಷ್ಯನಿಗೆ ಸಮಸ್ಯೆ ಆಗ್ತಾ ಇದೆ. ಈ ತರ ಏನೇನು ಸಮಸ್ಯೆಗಳಾಗ್ತಾ ಇದೆ ಅಂದ್ರೆ ಆ ಜೀವಾತ್ಮಕ್ಕೆ ಬಾಧೆ ಆಗ್ತಾ ಇದೆ. ಯಾವೊಂದು ಕಾರ್ಯವನ್ನು ಮಾಡೋದಕ್ಕೆ ಯಾವ ಚಕ್ರ ನಿಯೋಜಿತವಾಗಿದೆ, ಆ ಚಕ್ರಕ್ಕೆ ಬಾಧೆಯನ್ನು ಉಂಟು ಮಾಡ್ತಿದ್ದಾವೆ ಯಾರು ಅಂತ ಅರ್ಥ. ಹೀಗಿದ್ದಾಗ ಶರೀರದಲ್ಲಿ ಯಾವುದೇ ಒಂದು ಲಕ್ಷಣಗಳಾಗಿರಬಹುದು. ಈಗ ಸತ್ತಂತಹ ಮನುಷ್ಯನ ಸ್ಥಿತಿಯನ್ನು ನೋಡಿದ್ರೆ ಅಲ್ಲಿ ಜೀವಾತ್ಮ ಎಲ್ಲ ಕಾರ್ಯ ಇಲ್ಲ, ಅದಕ್ಕೆ ಅದು ಅಲ್ಲಾಡೋದಿಲ್ಲ. ದೇಹದಲ್ಲಿ ಎಲ್ಲ ಪ್ರೋಟೀನ್ ಇರುತ್ತೆ, ವಿಟಮಿನ್ ಇರುತ್ತೆ, ಮಿನರಲ್ಸ್ ಇರ್ತಾವೆ, ಹಾಗೆಯೇ ಕಾರ್ಬೋಹೈಡ್ರೇಟ್ಸ್ ಬೇಕೋ ಅಥವಾ ಆಕ್ಸಿಜನ್ ಬೇಕೋ ಏನಾದ್ರೂ ಒಂದು ಇದ್ದೇ ಇರುತ್ತೆ, ಯಾವುದು ಕೊರತೆ ಆಗಿರೋದಿಲ್ಲ ಅನ್ಕೊಳ್ಳಿ. ಒಬ್ಬ ಮನುಷ್ಯ, ದಷ್ಟಪುಷ್ಟ ಮನುಷ್ಯ ಇದ್ದಕ್ಕಿದ್ದಂಗೆ ಆಕ್ಸಿಡೆಂಟ್ ಆಗಿ ಸತ್ತೋಗ್ತಾನೆ, ಅವನಿಗೆ ಯಾವ ಕೊರತೆ ಇರುತ್ತೆ? ಯಾವ ನಿರೋಧಕ ಶಕ್ತಿ ಇರೋದಿಲ್ಲ ಹೇಳಿ. ಅವನು ಕಾರ್ಯ ಮಾಡ್ಬೋದಲ್ವಾ? ನಿರೋಧಕ ಶಕ್ತಿನೇ ಪ್ರಧಾನ ಅನ್ನೋದಾದ್ರೆ ಇಲ್ಲ. ಬದಲಿಗೆ ಆ ದೇಹದಲ್ಲಿರ್ತಕ್ಕಂಥ ಜೀವಾತ್ಮಕ್ಕೆ ಹಾನಿಯಾಗಿರುತ್ತೆ, ಅದಕ್ಕೋಸ್ಕರ ಅದು ಆ ದೇಹವನ್ನು ಬಿಟ್ಟು ಬೇರೆ ಕಡೆ ಹೋಗುತ್ತೆ ಅಥವಾ ಬೇರೆ ಗತಿಗೆ ಪ್ರಾಪ್ತಿಯಾಗುತ್ತೆ. ಹೀಗೆ ಮನುಷ್ಯನ ದೇಹದಲ್ಲಿರ್ತಕ್ಕಂತಹ ಸೂಕ್ಷ್ಮ ಶರೀರ ಎಷ್ಟು ಪ್ರಧಾನ ಅಂದ್ರೆ ಮನುಷ್ಯನ ಅಸ್ತಿತ್ವವೇ ಸೂಕ್ಷ್ಮ ಶರೀರದೊಂದಿಗೆ, ಆ ಚಕ್ರಗಳೊಂದಿಗೆ. ಅದಕ್ಕೆ ಸಕಾರಾತ್ಮಕ ಲಂ ವಂ ಯಂ ರಂ ಓಂ ಇತ್ಯಾದಿ ನಾವು ಮಂತ್ರಗಳನ್ನ ಹೇಳಿದಂತ ಪಕ್ಷದಲ್ಲಿ ಚಕ್ರದ ಸಕಾರಾತ್ಮಕ ಸ್ಥಿತಿ ಇರುತ್ತೆ, ಆಗ ಮನುಷ್ಯ ಉಳಿತಾನೆ. ಅದರ ಬದಲಿಗೆ ಹಾನಿಕಾರಕ ಸಂಕಲ್ಪಗಳು, ಮಾತುಗಳು, ಕಾರ್ಯಗಳು, ಅವನಿಗೆ ಹಾನಿ ಮಾಡ್ಬೇಕು, ಅವನಿಗೆ ಮೋಸ ಮಾಡ್ಬೇಕು, ಅತ್ಯಾಚಾರ ಮಾಡ್ಬೇಕು, ಭ್ರಷ್ಟಾಚಾರ ಮಾಡ್ಬೇಕು, ಕೊಲೆ ಮಾಡ್ಬೇಕು, ತೊಂದರೆ ಕೊಡ್ಬೇಕು, ಈ ತರದ ಪದಗಳನ್ನೇನ್ ಬಳಸ್ತಾರೆ ಅವು ಕೂಡ ಅಕ್ಷರಗಳ ವೈಬ್ರೇಷನ್. ಒಂದು ಕೆಟ್ಟದಾಗಿ ಆಚರಣೆಯನ್ನು ಮಾಡ್ತಕ್ಕಂಥ ಮಾತುಗಳು ಕೂಡ ವೈಬ್ರೇಷನ್. ಅದೇನಾಗುತ್ತೆ, ನಿಮ್ಮ ಸೂಕ್ಷ್ಮ ಶರೀರದಲ್ಲಿನ ಚಕ್ರಗಳ ಡ್ಯಾಮೇಜ್ ಮಾಡುತ್ತೆ. ಆ ಕಾರಣದಿಂದ ಏನಾಗುತ್ತೆ, ಮನುಷ್ಯನಿಗೆ ಯಾವ ಒಂದು ಆಹಾರ ಬೇಕು ಬದುಕಲು, ಯಶಸ್ಸಾಗಲು, ಸಕಾರಾತ್ಮಕವಾಗಿರಲು, ಆ ಒಂದು ಆಹಾರ ಸಿಗದೆ ಹಾನಿಕಾರಕ ಉಂಟಾದಾಗ ಆ ಮನುಷ್ಯನ ಜೀವಾತ್ಮ ಸರಿಯಾದ ರೀತಿಯಾಗಿ ಪ್ರಕೃತಿಯಂತೆ ಕಾರ್ಯವನ್ನು ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ. ಪ್ರಕೃತಿ ಸುಂದರ, ಸ್ಪಷ್ಟ, ಸಕಾರಾತ್ಮಕ ಶಕ್ತಿಯುತ. ಅದು ಎಷ್ಟು ಬ್ರಹ್ಮಾಂಡವನ್ನೆಲ್ಲವನ್ನೂ ಕೂಡ ನಡೆಸ್ತಾ ಇದೆ, ಮನುಷ್ಯನನ್ನೇ ಎಷ್ಟು ಜೀವಗಳನ್ನು ನಡೆಸ್ತಾ ಇದೆ, ಕೋಟಿ ಕೋಟಿ ಜೀವಗಳಿದ್ದಾವೆ, ಎಲ್ಲರನ್ನೂ ಕೂಡ ನಡೆಸ್ತಾ ಇದೆ ಅಂದ್ರೆ ಅಷ್ಟು ಪ್ರಬಲ. ಆ ರೀತಿಯಾದಂಥ ಒಂದು ಸಕಾರಾತ್ಮಕ ನಮ್ಮ ಸೂಕ್ಷ್ಮ ಶರೀರದಲ್ಲಿ ಚಕ್ರಗಳಿದ್ದಾವೆ ಅಂದ್ರೆ ಈ ದೇಹ ಎಂಬತಕ್ಕಂಥ ದಷ್ಟಪುಷ್ಟವಾದಂಥ ಯಂತ್ರ ನಡಿಬೇಕಂದ್ರೆ ಈ ಸೂಕ್ಷ್ಮ ಶರೀರ ಕೂಡ ಅಷ್ಟರ ಮಟ್ಟಿಗೆ ಸಕಾರಾತ್ಮಕವಾಗಿರ್ಬೇಕು.
ಅದಕ್ಕೋಸ್ಕರ ಯಾವ ದುಷ್ಟ ಆತ್ಮಗಳು ದೇಹದಲ್ಲಿದ್ದಂತಹ ಪಕ್ಷದಲ್ಲಿ ಆಗ ಕಾರ್ಯ ನಡೆಯೋದಿಲ್ಲ. ಅಂತ ಸಂದರ್ಭದಲ್ಲಿ ಕಳವಳ ಅವಕ್ಕೆ ಗೊತ್ತಾಗುತ್ತೆ, ಯಾವ ಚಕ್ರವನ್ನ ವಿಶೇಷವಾಗಿ ಹಾಳು ಮಾಡಿದ್ರೆ, ವಿಶೇಷವಾಗಿ ಹೆಚ್ಚಿನದಾಗಿ ಮ್ಯಾಕ್ಸಿಮಮ್ ಯಾರಿಂತ ಸಮಸ್ಯೆಗೆ ಸಿಲುಕಿರ್ತಾರೆ ಅವರ ಮೂಲಾಧಾರ ಚಕ್ರ ಹಾಳಾಗಿರುತ್ತೆ. ಆ ಮೂಲಾಧಾರ ಚಕ್ರ ಅಂದ್ರೆ ವಿಶೇಷವಾಗಿ ಶೌಚಾದಿ ಕ್ರಿಯೆಗಳನ್ನ ಮಾಡ್ತಕ್ಕಂಥ ಜಾಗಗಳು, ಅವರ ಆ ಒಂದು ಸ್ಥಾನ ಏನಿರುತ್ತೆ, ಶರೀರದ ಸ್ಥಾನ ಇರುತ್ತೆ, ಅದು ಊದಿಕೊಳ್ತಕ್ಕಂಥದ್ದು, ನೋವಿನಿಂದ ಕೂಡ್ತಕ್ಕಂಥದ್ದು, ಅಥವಾ ಯಾವುದು ಕರೆಕ್ಟ್ ಆಗಿ ಕೂರ್ಲಿಕ್ಕಾಗೋದಿಲ್ಲ, ನಿಲ್ಲಿಕ್ಕಾಗೋದಿಲ್ಲ, ಈ ತರದ ಏನಾದ್ರೂ ಒಂದು ಸಮಸ್ಯೆಗಳು ಬಂದಿರುತ್ತೆ ನಿಮಗೆ. ಆ ಸ್ಪರ್ಶದಿಂದಾನೇ ಕೂಡ ಆ ಮೂಲಾಧಾರ ಚಕ್ರ ಡ್ಯಾಮೇಜ್ ಆಗಿದ್ರೆ ಸ್ಪರ್ಶದಿಂದಾನೇ ಕೂಡ ನಿಮ್ಗೆ ಗೊತ್ತಾಗುತ್ತೆ ಇಲ್ಲಿ ಮೂಲಾಧಾರ ಚಕ್ರ ಹಾಳಾಗಿದೆ ಅಂತ, ಅಥವಾ ಅದು ಡ್ಯಾಮೇಜ್ ಆಗಿದೆ ಅಂತ ಗೊತ್ತಾಗುತ್ತೆ. ಅದರಿಂದ ಏನಾಗುತ್ತೆ, ಮನುಷ್ಯ ಇಷ್ಟು ಕೋಟಿ ನಾವು ಮನುಷ್ಯರು ಯಾರಿದ್ದಾರೆ ಭೂಮಿ ಮೇಲೆ, ಯಾರು ನೋವಿಗೆ, ಬಾಧೆ, ಪ್ರಮಾದಕ್ಕೆ, ದುಃಖ, ಆಲಸ್ಯ ಇತ್ಯಾದಿ ಕಾರ್ಯಗಳಿಗೆ ಒಳಪಟ್ಟಿದ್ದಾರೆ, ಅವರ ಸೂಕ್ಷ್ಮ ಶರೀರದ ಮೂಲಾಧಾರ ಸ್ವಾಧಿಷ್ಠಾನ ಮಣಿಪುರ, ಮಣಿಪುರದ ಬಿಡಿ ಮೂಲಾಧಾರ ಸ್ವಾಧಿಷ್ಠಾನವೇ ಮ್ಯಾಕ್ಸಿಮಮ್ ಹಾನಿಗೆ ಒಳಗಾಗಿರ್ತಕ್ಕಂಥದ್ದು. ಅದರಿಂದಾಗಿ ಸ್ಪರ್ಶ ಚಿಕಿತ್ಸೆ ಮೂಲಕ ಮತ್ತು ಈ ಒಂದು ಕುಂಭಕಾಭ್ಯಾಸದ ಮೂಲಕ, ಕುಂಭಕಾಭ್ಯಾಸವನ್ನು ಮಾಡೋದ್ರಿಂದ ಮೂಲಾಧಾರ ಚಕ್ರ ಆರೋಗ್ಯಪೂರ್ಣವಾಗುತ್ತೆ ಮತ್ತು ರೇಚಕ ಪೂರಕವನ್ನು ಮಾಡುವ ಕಾರಣದಿಂದ ಅದರ ಮೇಲಿನ ಸ್ವಾಧಿಷ್ಠಾನ ಚಕ್ರ ಆರೋಗ್ಯಪೂರ್ಣವಾಗುತ್ತೆ. ಆ ರೀತಿ ಕಾರ್ಯವನ್ನು ನೀವು ಮಾಡಿದಂಥ ಪಕ್ಷದಲ್ಲಿ ಮನುಷ್ಯನಿಗೆ ಆಲಸ್ಯ, ಪ್ರಮಾದ, ನೋವು, ಸಂಕಟ, ಬಾಧೆ ಏನ್ ನರಳ್ತಾ ಇದ್ದಾರೆ ಅದು ಯಾವ ಕಾರಣದಿಂದಾನೇ ಆಗಿರ್ಲಿ ಅದು ನಿವಾರಣೆ ಆಗತ್ತೆ. ಹಾಗಾಗಿ ಕಳವಳ ಇತ್ಯಾದಿ ಇದು ಬರೋದಕ್ಕೆ ನಿಮ್ಮ ಸೂಕ್ಷ್ಮ ಶರೀರ ಹಾನಿಗೆ ಒಳಪಡ್ತಕ್ಕಂತಹ ವಿಚಾರಗಳಾಗಿದೆ. ಈಗ ಇಲ್ಲಿವರೆಗೆ ಭೌತಿಕ ಜೀವನ, ಆತ್ಮ ಇತ್ಯಾದಿ ಕಾರ್ಯಗಳ ಬಗ್ಗೆ ಸಾಕಷ್ಟು ಸಾವಿರಾರು ವಿಡಿಯೋ ಇದೆ. ಸೂಕ್ಷ್ಮ ಶರೀರ ಎಷ್ಟು ಪ್ರಧಾನ ಈ ಮನುಷ್ಯನ ಜೀವನದ ಆಳ್ವಿಕೆಗೆ, ಯಶಸ್ಸಿಗೆ ಮತ್ತು ಪ್ರಬಲತೆಗೆ ಅನ್ನೋದನ್ನ ಇನ್ನು ಮುಂದಿನ ದಿನಗಳಲ್ಲಿ ಸಾಕಷ್ಟು ವಿಡಿಯೋಸ್ಗಳನ್ನ ನೋಡ್ತಾ ಹೋಗೋಣ, ಅಂದ್ರೆ ವಿಚಾರಗಳನ್ನ ತಿಳ್ತಾ ಹೋಗೋಣ. ಈಗ ಸೂಕ್ಷ್ಮ ಶರೀರದ ಕಾರಣದಿಂದ, ಅದರಲ್ಲಿ ಆಗ್ತಕ್ಕಂಥ ಹಾನಿಯ ಕಾರಣದಿಂದ ಮನುಷ್ಯನಿಗೆ ದುಃಖ, ಕಳವಳ ಇತ್ಯಾದಿ ಸಮಸ್ಯೆಗಳು ಉಂಟಾಗ್ತಾವೆ. ಇದಕ್ಕೆ ನಿಮ್ಗೆ ಏನ್ ಮಾಡ್ಕೋಬೇಕು ಅನ್ನೋದು ಸೊಲ್ಯೂಷನ್ ಕೂಡ ನಾನು ಇದರಲ್ಲಿ ತಿಳಿಸಿದ್ದೇನೆ ಅಂತ ಹೇಳ್ತಾ, ಅವಶ್ಯವಾಗಿ ಮೈ ಮರೆಯದಿರಿ. ಸೂಕ್ಷ್ಮ ಶರೀರ ಇತ್ತೋ, ಅದು ಆರೋಗ್ಯಪೂರ್ಣವಾಗಿತ್ತೋ ನಿಮಗೆ ಜೀವನ ಬದುಕು. ಯಾವಾಗ ಸೂಕ್ಷ್ಮ ಶರೀರ ಆರೋಗ್ಯಪೂರ್ಣವಾಗಿಲ್ಲ ಅಂತ ಸಂದರ್ಭದಲ್ಲಿ ಹಾನಿ, ದುಃಖ, ಸಮಸ್ಯೆಗಳು ಇತ್ಯಾದಿ ನೀವು ಕರೆಯದೇ ಇದ್ದಂತಹ ಪಕ್ಷದಲ್ಲೂ ಕರೆಯದೇ ಬರುವವನ ಕರೆದು ಕೆರೆದ ಕಡದಲ್ಲಿ ಒಡೆಯಂದ ಸರ್ವಜ್ಞ ಅಂತ ಅವು ಕರೆದನೇ ಬಂದ್ಬಿಡ್ತಾವೆ. ಅಂತ ಸಂದರ್ಭದಲ್ಲಿ ನೀವು ನಿಮ್ಮ ಸಮಸ್ಯೆಗೆ ಒಳಪಟ್ಟು ದುಃಖವನ್ನ ಪಡಬೇಕಾಗುತ್ತೆ ವಿನ ಸಕಾರಾತ್ಮಕವಾಗಿ ಸ್ಟೇಬಲ್ ಆಗಿ ಇರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳ್ತಾ, ನಿಮ್ಮ ಮೂಲಾಧಾರ ಚಕ್ರದ ಬಗ್ಗೆ, ಸ್ವಾಧಿಷ್ಠಾನ ಚಕ್ರದ ಬಗ್ಗೆ ಕಾನ್ಶಿಯಸ್ ಮಾಡಿ, ಗಮನ ಹರಿಸಿ ಧ್ಯಾನವನ್ನ ಮಾಡಿ. ವಿಶೇಷವಾಗಿ ಭೂಮಿಯಲ್ಲಿ ತಿರುಗ್ತಕ್ಕಂತಹ ಖಾಲಿ ಪಾದಗಳಿಂದ ಸ್ಲಿಪ್ಪರ್ ಹಾಕೋಬೇಡಿ, ಆ ಮಣ್ಣು ಕಲುಷಿತ ಜಾಗಗಳಲ್ಲಿ ತಿರುಗಬೇಡಿ, ಶುದ್ಧ ಇದ್ದಂಥ ಜಾಗಗಳಲ್ಲಿ ಮ್ಯಾಕ್ಸಿಮಮ್ ತಿರುಗಾಡ್ತಕ್ಕಂಥ ಸ್ವಲ್ಪ ಸಮಯ ವಾಕ್ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಿ. ಅದರಿಂದ ಏನಾಗುತ್ತೆ, ಈ ಒಂದು ಮೂಲಾಧಾರ ಚಕ್ರ ಪೃಥ್ವಿ ತತ್ವಕ್ಕೆ ಸಂಬಂಧಪಟ್ಟದ್ದು. ಪೃಥ್ವಿ ತತ್ವ ಆರೋಗ್ಯಪೂರ್ಣವಾಗಿದ್ರೆ ಆಗ ಈ ರೀತಿಯ ಕಳವಳ, ದುಃಖ, ಸಮಸ್ಯೆ ಇತ್ಯಾದಿ ಬರೋದಿಲ್ಲ. ಶುದ್ಧವಾದಂಥ ಗಾಳಿ ಸೇವನೆಯನ್ನು ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಿ ಮತ್ತು ವಿಚಾರಗಳು ಶುದ್ಧವಾಗಿರಲಿ. ನಾನು ಮೊದಲೇ ಹೇಳಿದಾಗ ಚಕ್ರ ಯಾವ ಕಾರಣಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತ. ಹಾಗೆ ನಿಮ್ಮ ವಿಚಾರಗಳನ್ನು ಶುದ್ಧವಾಗಿಡಿ. ನಿಮ್ಮ ವಿಚಾರವನ್ನು ಶುದ್ಧವಾಗಿಟ್ಟರೆ ಸಾಲದು, ಹೊರಗಿನವರು ದಾಳಿ ಮಾಡ್ತಾರಲ್ಲ ವಿಚಾರಗಳಿಂದ, ಯಾವ್ರ ಮನೇಲಿ ಹಂಗಂತ ಹಿಂಗಂತ ಅವ್ರ ಹಂಗಾದ್ರ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಅವ್ರವ್ರ ಕರ್ಮ ಅವ್ರವ್ರು ತಂದಿದ್ದಾರೆ, ಅವ್ರವ್ರ ಕರ್ಮ ಎಲ್ಲರದ್ದು ಕಲುಷಿತ ಇದೆ. ಆ ಕಾರಣದಿಂದ ಮನುಷ್ಯನಾಗಿ ಹುಟ್ಟಿ ಕೋಟಿ ಕೋಟಿ ಜನರೆಲ್ಲ ಸಮಸ್ಯೆಗಳ ಅನುಭವಿಸ್ತಾರೆ. ಯಾರು ಶುದ್ಧ ಪರಿಪೂರ್ಣ ಇದ್ದವ್ರು ಭೂಮಿ ಮೇಲೆ ಹುಟ್ಟೋದಿಲ್ಲ, ಕರ್ಮ ಇದ್ದವರೇ ಹುಟ್ಟಿರೋದು. ಅದರಿಂದಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಅವರವರ ಕರ್ಮಗಳಿಗೆ ಅವ್ರಿಗೆ ಬಿಟ್ಬಿಡಿ. ಅವರ ಅಶುದ್ಧ ಸಂಕಲ್ಪಗಳನ್ನ ನಿಮಗಾನಿ ಮಾಡ್ಕೊಳ್ಳೋದಕ್ಕೆ ಸೇವನೆ ಮಾಡಬೇಡಿ, ತಗೋಬೇಡಿ, ಸ್ವೀಕರಿಸಬೇಡಿ. ಅಂತ ವಿಷಯಗಳಿದೆ ಅಂತ ದೂರ ತಳ್ಳಿ ಅವರನ್ನ. ಅವ್ರು ಆ ಸಮಯಕ್ಕೆ ಅದರಿಂದ ಹೊರಗೆ ಬರಲಿ, ಅವ್ರವ್ರನ್ನ ಸರಿ ಮಾಡ್ಕೊಳ್ಳಿ. ಅಂತ ದುಷ್ಟ ಸಂಕಲ್ಪಗಳೇನು ಬರ್ತಾ ಇರ್ತಾರೆ ಅದಕ್ಕೆ ನಕಾರಾತ್ಮಕತೆಯ ಕಾರಣ ಇರುತ್ತೆ, ಅದನ್ನು ದೂರೀಕರಿಸಲಿ, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ ಗಾರ್ಡ್ ಮಾಡ್ಬೋದು. ದೇಹ ಮನೆ ಜೀವನ ವಾಹನವನ್ನ ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರ ತಂತ್ರ ಮತ್ತು ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಳೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದೇ ನೀವು ಮನೇಲಿ ಅಂಗಡಿ ಮೇಲೆ ಮುಂಗಟ್ಟುಗಳಲ್ಲಿ ಸ್ಥಳಗಳೆಲ್ಲ ಹಾಕೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಅವರ ಕೈ ಕೂಡ ಇತ್ಯಾದಿ ಅನುಕೂಲ ಆಗುತ್ತೆ. ಯಾರದೇ ಇದ್ರೆ ಆತ್ಮಗಳ ಸಮಸ್ಯೆ ಇರುತ್ತೆ, ಸೂಕ್ಷ್ಮ ಶರೀರವನ್ನು ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಬಿಡೋದು, ಅವ್ರ ಸ್ಮೆಲ್ ತಗೊಳ್ಳೋದು ಮೈಕೈಗೆ ಇಟ್ಕೊಳ್ತಕ್ಕಂಥ ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ ಕಾರ್ಯವನ್ನು ನೀವು ಮಾಡಿ ಅನುಕೂಲ ಆಗ್ತಾ ಬರುತ್ತೆ. ನೀವೇ ಅಭ್ಯಾಸ ಮಾಡಿ ನೋಡಿ, ಒಂದು ವಾರದಲ್ಲಿ ಹಲವು ರೀತಿಯಾದಂಥ ವ್ಯತ್ಯಾಸದ ರಿಸಲ್ಟ್ ನೀವು ಕಾಣ್ಬೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತಾಡಿ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡಿ. Thanks for watching.